ಆ ಸಿ ಟಿ ರವಿ ಅವ್ರದ್ದು ಇದೊಂದು ಒಂದು ಸತಿ ಅಲ್ಲ, ಇದು ಎರಡನೇ ಸತಿ ಅವ್ರು ಈ ಥರ ಮಾಡ್ತಾ ಇರೋದು. ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡೋದು ಏನಂತ ಪಾಪ ನಾವು ದ ಮಾಡಿರೋದು? ನಾವೇನಾದರೂ ನಿಮ್ಮ ಜಾತಿ ಬಗ್ಗೆ ಏನಾದರೂ ಯಾವತ್ತಾದರೂ ಎಲ್ಲಾದರೂ ಮಾತಾಡಿದ್ದೀವಾ? ಇಲ್ವಲ್ಲ. ನಮ್ಮ ಜಾತಿನ ನಿಲ್ಲಿಸಿ ಮಾತಾಡೋ ಅಂಥ ಹಕ್ಕು ನಿಮ್ಗೆ ಯಾರು ಕೊಟ್ಟಿದ್ದಾರೆ?
ಸಿ ಟಿ ರವಿರವರು ಇಡೀ ರಾಜ್ಯಕ್ಕೆಲ್ಲ ಕೇಂದ್ರಕ್ಕೂ ಗೊತ್ತಿರೋ ಅಂಥವ್ರು, ಹಿಂದುತ್ವವಾದಿಗಳು. ಆದರೆ ನೀವು ಮಾಡಿರೋಂಥ ಕೆಲಸ ಹೇಯ ಕೆಲಸ.
ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡಲಿಲ್ಲ ಅಂದರೆ ಅವ್ರಿಗೆ ತಿಂದಿರೋದು ಊಟ ಜೀರ್ಣ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಮೊದಲನೇದಾಗಿ ನಮ್ಮ ಆನೇಕಲ್ ತಾಲೂಕಿನ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಬಯಸ್ತೇನೆ. ವಿಷಯ ಏನು ಅಂದರೆ, ಇವತ್ತು ನಮ್ಮ ಸಿ ಟಿ ರವಿಯವರು ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಸಮಾಜದ ಪದವನ್ನು ಸರ್ಕಾರ ನಿಷೇಧ ಮಾಡಿರೋ ಪದವನ್ನು ತಗೊಂಡು ಇವತ್ತು ನಮ್ಮ ಜಾತಿಯನ್ನು ನಿಂದಿಸಿ ಮಾತಾಡಿದ್ದಾರೆ. ನಮಗೆ ಈ ಒಂದು ಇವರು ಮಾತಾಡಿರೋ ವಿಚಾರದಲ್ಲಿ ತುಂಬ ಬೇಸರವಾಗಿದೆ ನಮಗೆ. ನಮ್ಮ ಇಡೀ ರಾಜ್ಯ ಕರ್ನಾಟಕ ರಾಜ್ಯ ಸವಿತಾ ಸಮಾಜಕ್ಕೆ ಇದೊಂದು ಕರಾಳವಾದ ದಿನ ಅಂತ ಹೇಳೋಕ್ಕೆ ಬಯಸ್ತೇನೆ. ಏನಾಗಿದೆ ಅಂದರೆ, ಎಲ್ಲ ಸಮಾಜಕ್ಕೂ ಯಾವುದೇ ಸಮಾಜದವರು ನಮ್ಮ ಬಳಿ ಬಂದಾಗ ಪ್ರೀತಿಯಿಂದ ಅವ್ರನ್ನ ಆಹ್ವಾನ ಮಾಡಿ ಅವ್ರಿಗೆ ಬೇಕಾದಂಥ ಕಟಿಂಗು ಶೇವಿಂಗ್ ಆಗಲಿ, ಅವ್ರಿಗೆ ಮನೆಯಲ್ಲಿ ಮದುವೆಗಳಾದರೆ ವಾಲ್ಗ ನುಡಿಸೋದ್ರಲ್ಲಿ ನಾವು ಯಾವುದೇ ತಾರತಮ್ಯ ಮಾಡದೆ ಯಾವುದೇ ಸಮಾಜದವ್ರು ಬಂದರೂ ಪ್ರೀತಿಯಿಂದ ಸ್ವಾಗತ ಮಾಡಿ ಅವ್ರಿಗೇನು ಬೇಕೋ ನಾವು ಮಾಡಿಕೊಡ್ತಾ ಇದ್ದೀವಿ. ಯಾಕೆ ನಮ್ಮ ಸಮಾಜವನ್ನು ತುಂಬ ನಿಂದಿಸಿ ಈ ಒಂದು ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ. ಪ್ರತಿಯೊಬ್ಬರೂ ಯಾರೇ ರಾಜಕಾರಣಿ ಆಗಿರಲಿ, ಯಾವುದೇ ಸಮಯ ಸಂದರ್ಭದಲ್ಲಿ ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡೋದು ಏನಂತ ಪಾಪ ನಾವು ದ ಮಾಡಿರೋದು? ಹಾಂ, ಯಾಕೆ ನಮ್ಮ ಜಾತಿನ ನಿಂದಿಸಿ ಮಾತಾಡ್ತೀರಾ ನೀವು? ನಾವೇನಾದರೂ ನಿಮ್ಮ ಜಾತಿ ಬಗ್ಗೆ ಏನಾದರೂ ಯಾವತ್ತಾದರೂ ಎಲ್ಲಾದರೂ ಮಾತಾಡಿದ್ದೀವಾ? ಇಲ್ವಲ್ಲ. ನಮ್ಮ ಜಾತಿನ ನಿಲ್ಲಿಸಿ ಮಾತಾಡೋ ಅಂಥ ಹಕ್ಕು ನಿಮ್ಗೆ ಯಾರು ಕೊಟ್ಟಿದ್ದಾರೆ? ಬಾಬಾ ಸಾಹೇಬರು ಅಂಬೇಡ್ಕರ್ ಕೊಟ್ಟಿರೋ ಅಂಥ ಒಂದು ಸಂವಿಧಾನದಲ್ಲಿ ಎಲ್ಲರೂ ಒಂದೇ ಅಲ್ವಾ? ಆ ಒಂದು ಸಮಾಜನ ನಿಲ್ಲಿಸಿ ನೀವು ಈ ಥರ ಈ ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅಂದರೆ, ನಿಮ್ಮನ್ನು ಒಂದು ಜನ ಎಲ್ಲ ಓಟ್ ಹಾಕಿ ಗೆಲ್ಲಿಸಿ ನಿಮ್ಮನ್ನು ಒಂದು ಉನ್ನತ ಮಟ್ಟದಲ್ಲಿ ಏನಕ್ಕೆ ನಿಲ್ಲಿಸಿದ್ದಾರೆ? ಜಾತಿ ಬಗ್ಗೆ ನಿಂದನೆ ಮಾಡಿ ಮಾತಾಡ್ಲಿಕ್ಕ? ಅದನ್ನು ನಮಗೆ ತುಂಬ ಬೇಜಾರಾಗಿ ನಾವು ಅದನ್ನು ಖಂಡಿಸಿ ಆನೇಕಲ್ ಪೊಲೀಸ್ ಸ್ಟೇಷನಲ್ಲಿ ಇವತ್ತು ಅವರ ವಿರುದ್ಧವಾಗಿ ನಾವು ಒಂದು ಕಂಪ್ಲೇಂಟನ್ನು ದಾಖಲೆ ಮಾಡಿದ್ದೇವೆ. ಇಡೀ ನಮ್ಮ ತಾಲೂಕಿನ ಸವಿತಾ ಸಮಾಜದ ಪರವಾಗಿ ಮತ್ತು ಆನೇಕಲ್ ಟೌನ್ನ ಸವಿತಾ ಸಮಾಜದ ಪರವಾಗಿ ಸಿ ಟಿ ರವಿ ಅವ್ರ ಮೇಲೆ ಆನೇಕಲ್ ಈ ಈಗಾಗಲೇ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಸ್ಟೇಷನ್ಗೆ ಹೋಗಿ ಅವ್ರ ವಿರುದ್ಧವಾಗಿ ನಾವೊಂದು ಕಂಪ್ಲೇಂಟ್ನ ಕೊಟ್ಟಿದ್ದೇವೆ. ಕೊಟ್ಟು ನಾವು ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಬಂದಿದ್ದೇವೆ ಅವ್ರ ಮೇಲೆ. ಯಾವುದೇ ರಾಜಕಾರಣಿ ಆಗಲಿ ನಮ್ಮ ಜಾತಿ ಪರವಾಗಿ, ನಮ್ಮ ಪರವಾಗಿ ನೀವು ಯಾರು ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡೋ ಅಂಥ ಹಕ್ಕು ಯಾರು ಕೊಟ್ಟರು ನಿಮಗೆ? ಏನಕ್ಕೆ ಮಾತಾಡಬೇಕು? ಕರ್ನಾಟಕ ರಾಜ್ಯನೇ ಅದ ಆ ಪದವನ್ನು ನಿಷೇಧ ಮಾಡಿದೆಯಲ್ವಾ, ಏನಕ್ಕೆ ನೀವು ಈ ಥರ ಮಾತಾಡ್ತೀರಾ? ಎಲ್ಲಂದ್ರೆ ಅಲ್ಲೂ ಕುಡ್ಕೊಳೋದು, ರಾತ್ರಿ ಎಲ್ಲೋ ಕುಡಿದ್ಬಿಟ್ಟು ಬಂದು ಬೆಳಿಗ್ಗೆ ಎಲ್ಲೋ ಬಂದು ಮಾತಾಡೋದು. ಆ ಸಿ ಟಿ ರವಿ ಅವ್ರದ್ದು ಇದೊಂದು ಒಂದು ಸತಿ ಅಲ್ಲ, ಇದು ಎರಡನೇ ಸತಿ ಅವ್ರು ಈ ಥರ ಮಾಡ್ತಾ ಇರೋದು. ರಾತ್ರಿ ಕುಡ್ದಿರೋದು ಬೆಳಿಗ್ಗೆ ಇಳ್ದಿರುತ್ತೋ ಇಲ್ವೋ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡಲಿಲ್ಲ ಅಂದರೆ ಅವ್ರಿಗೆ ತಿಂದಿರೋದು ಊಟ ಜೀರ್ಣ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ಎರಡನೇ ಸತಿ ತಪ್ಪು ಮಾಡಿದ್ದಾರೆ ಅವರು. ಒಂದು ಸತಿ ತಪ್ಪು ಮಾಡಿದ್ರು, ಕ್ಷಮೆ ಕೇಳಿದ್ರು. ಇದು ಎರಡನೇ ಸತಿ ಮಾತಾಡೋದು, ನಾನು ಮಾತಾಡಲಿಲ್ಲ ಅನ್ನೋದು. ಈಗ ನಾವು ಫೋನ್ ಮಾಡಿ ಕೇಳಿದಾಗ, ಇದೇ ನಮ್ಮ ನಾಗವೇಣಿ ಅಕ್ಕವರು ಫೋನ್ ಮಾಡಿ ವಿಚಾರಣೆ ಮಾಡಿದಾಗ, ಇಲ್ಲ ನಾನು ಮಾತಾಡಲಿಲ್ಲ, ಮೀಡಿಯಾದವರು ಸುಮ್ಮನೆ ಸುಮ್ಮನೆ ಹಾಕ್ಬಿಟ್ಟಿದ್ದಾರೆ. ನಾವು ಕೇಳಿದ್ವಿ, ಸುಮ್ಮ ಸುಮ್ಮನೆ ಮೀಡಿಯಾದವ್ರು ಹಾಕಿದರೆ ಮೀಡಿಯಾದವ್ರ ಮೇಲೆ ಕೇಸ್ ಮಾಡಿ ನೀವು. ಸುಮ್ಮ ಸುಮ್ಮನೆ ಮಾಡೋದ್ರಿಂದ ವೀಡಿಯೋ ಬಂದಿದೆ ಇದು, ಅವರು ಮಾತಾಡಿರೋದ್ರಿಂದ ವೀಡಿಯೋ ಬಂದಿದೆ. ಹಾಂ, ಸುಮ್ಮ ಸುಮ್ಮನೆ ಯಾರಾದರೂ ವೀಡಿಯೋ ಹಾಕ್ಬಿಡ್ತಾರಾ? ಮಾಧ್ಯಮ ಮಿತ್ರರಿಗೇನು ಗೊತ್ತಾಗಲ್ವಾ ಯಾವುದನ್ನ ಹಾಕಬೇಕು ಯಾವ ಹಾಕ್ಬಾರ್ದು ಅಂತ? ಇವರು ಎಲ್ಲ ಮಾತಾಡೋದು ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಆ ವಿಡಿಯೋ ಏನು ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಈಗ ನಾನು ಮಾತಾಡಲಿಲ್ಲ, ಇದು ನಂದು ಯಾರೋ ಮಾಧ್ಯಮದವರು ಇದನ್ನು ಮಿಮಿಕ್ರಿ ಮಾಡಿಬಿಟ್ಟಿದ್ದಾರೆ. ಹಾಂ, ಈ ಲೆಕ್ಕಾಚಾರಕ್ಕೆ ಇವರು ಮಾತಾಡೋದಕ್ಕೆನ ಜನ ಇವ್ರಿಗೆ ಓಟ್ ಹಾಕಿ ಗೆಲ್ಲಿಸಿ ಒಂದು ಉನ್ನತ ಸ್ಥಾನದಲ್ಲಿ ನಿಲ್ಲಿಸಿರೋದು ಇವ್ರಿಗೆ. ಆದ್ದರಿಂದ ಇವರು ಇವ್ರನ್ನ ಖಂಡಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಯಾವತ್ತೂ ರೆಡಿಯಾಗಿರುತ್ತೆ. ಏನಿವತ್ತು ನಮ್ಮ ಸಮಾಜದ ವಿರುದ್ಧವಾಗಿ ಅವ ಅವಹೇಳನಕ್ಕೆ ಭಾಷಣವನ್ನು ನೀವು ಪದವನ್ನು ಬಳಸಿದ್ದೀರಾ, ನಿಷೇಧ ಪದವನ್ನು ಬಳಸಿದ್ದೀರಾ, ಅದಕ್ಕೆ ನಮ್ಮ ಇಡೀ ಕರ್ನಾಟಕ ರಾಜ್ಯ ಸವಿತಾ ಸಮಾಜಕ್ಕೆ ನೀವು ಕ್ಷಮೆ ಕೇಳಬೇಕು. ನೀವು ಯಾರೇ ಆಗಿರಿ, ನೀವು ಎಷ್ಟೇ ಉನ್ನತ ಮಟ್ಟದಲ್ಲಿರಿ, ನಮ್ಮ ಸಮಾಜ ಏನ್ರಿ ಮಾಡಿದೆ ನಿಮಗೆ? ನಮ್ಮ ಸಮಾಜ ಏನು ಮಾಡಿದೆ ನಿಮಗೆ? ಏನೋ ತೊಂದರೆ ಕೊಟ್ಟಿದ್ದೀವ ನಾವು? ಯಾಕೆ ಹೋಗಿ ಬಂದು ನಮ್ಮ ಸಮಾಜನೇ ನೀವು ಇದು ಮಾಡ್ತೀರಾ? ಹಾಂ, ಯಾಕೆ ನಾವು ಅಷ್ಟೊಂದು ಹಿಂದುಳಿದ ವರ್ಗದವರು ಅಂತ ಹೇಳ್ಬಿಟ್ಟು ನಮ್ಮನ್ನು ಇಷ್ಟೊಂದು ಕೀಳ್ಮಟ್ಟದಲ್ಲಿ ನೋಡ್ತೀರ ನೀವು ರಾಜಕಾರಣಿಗಳು?
ನಾನು ಅವರೊಬ್ಬರಿಗೆ ಎಲ್ಲ ಹೇಳ್ತಾ ಇರೋದು, ಇದರಲ್ಲಿ ಯಾವುದೇ ರಾಜಕಾರಣ ಆಗಲಿ ಯಾವುದೇ ತಾರತಮ್ಯ ಆಗಲಿ ನಾವು ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ನಮ್ಮ ಸಮಾಜದ ವಿಷಯ ಅಂತ ಬಂದಾಗ ಯಾವ ರಾಜಕಾರಣಿನೂ ನಾವು ನೋಡಲ್ಲ. ನಮಗೆ ಸಮಾಜ ಇಂಪಾರ್ಟೆಂಟೇ ಹೊರತು ಆ ಪಕ್ಷ ಈ ಪಕ್ಷ ಅನ್ನೋದು ಏನಿರಲ್ಲ. ಯಾಕೆ ಯಾವಾಗೂ ನೀವು ಇದನ್ನ ಮಾತಾಡಿ ಮಾತಾಡಿ ನಮ್ಮ ಸಮಾಜದವ್ರಿಗೆ ನೀವು ನೋವಾಗುವಂಥ ವಿಚಾರಗಳನ್ನ ಯಾಕೆ ಮಾತಾಡ್ತೀರಾ ನೀವು? ನೀವು ಬಂದಾಗ ನಿಮ್ಮ ಸಮಾಜನ ಎತ್ತಿ ನಾವೇನಾದರೂ ಮಾತಾಡಿದ್ದೀವ? ಯಾರೇ ಬರಲಿ ಪ್ರೀತಿಯಿಂದ ಅವ್ರನ್ನ ಸ್ವಾಗತ ಮಾಡಿ ನಮ್ಮ ಕೆಲಸ ಏನು ಮಾಡಬೇಕು ಮಾಡಿ, ಯಾವುದೇ ಸಮಾಜದವ್ರು ಆಗ್ಬೋದು, ಅದು ನಮ್ಮ ಕುಲವೃತ್ತಿ ರೀ, ಅದು ನಾವು ಅದರಿಂದ ಜೀವನ ಮಾಡ್ತಾ ಇರೋರು, ನಮ್ಮ ಕುಲಕಸ್ಬದು, ಅದನ್ನು ತೆಗಿಯೋಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ನಮ್ಮ ಕುಲಕಸುಬು ಮಾಡಿಕೊಂಡು ನಾವು ಜೀವನ ಮಾಡೋದ್ರಲ್ಲಿ ಏನು ತಪ್ಪಿದೆ? ಅದನ್ನ ಯಾಕೆ ನೀವು ನಿಂದನೆ ಮಾಡಿ ಮಾತಾಡ್ತೀರಾ ನೀವು? ಇಲ್ಲ, ನಾವು ನಮ್ಮ ಸಮಾಜದವ್ರು ಯಾರಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದು ನಮ್ಗೆ ಊಟ ಇಲ್ಲ ಊಟ ಹಾಕಿ ಅಂತ ಕೇಳಿದಾರ ನಿಮ್ಮನ್ನು? ಇಲ್ವಲ್ಲ. ಯಾಕೆ ನಮ್ಮ ಸಮಾಜನ ಇವತ್ತು ಒಂದು ಈ ಒಂದು ಕೀಳ್ಮಟ್ಟದಲ್ಲಿ ಮಾತಾಡ್ತೀರಾ ನೀವು? ಸಿ ಟಿ ರವಿ ಅವರೇ, ನಿಮಗೆ ನಮ್ಮ ಮಾಧ್ಯಮದ ಮಿತ್ರರಿಂದ, ಮಾಧ್ಯಮದ ವರದಿಗಾರರ ಕಡೆಯಿಂದ ನಿಮಗೆ ಇದೊಂದು ವಾರ್ನಿಂಗ್ ಅಂತ ಆದರೂ ತಿಳ್ಕೊಳ್ಳಿ ನೀವು. ನಮ್ಮ ಸಮಾಜದ ಕಡೆಯಿಂದ ಏನು ಬೇಸರ ಇಲ್ಲ, ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬಂದು ನಮ್ಮ ಸಮಾಜದವ್ರ ಹತ್ರ ನೀವು ಒಂದು ಸಾರಿನ ಕೇಳಬೇಕು, ಒಂದು ಸಾರಿ ಮನವಿಯನ್ನು ನೀವು ಕೊಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದರೂ ಆಯಿತು ಅಂದರೆ ನಿಮ್ಮ ಮೇಲೆ ಖಂಡಿತವಾಗಿ ಇಡೀ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಪ್ರತಿಭಟನೆ ಮಾಡಲಿಕ್ಕೆ ನಾವು ಯಾವತ್ತೂ ರೆಡಿಯಾಗಿರ್ತೇವೆ. ಆಯ್ತಾ? ಆ ಥರ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು
ಒಂದು ವೇಳೆ ಕ್ಷಮೆ ಕೋರದಿದ್ರೆ ಯಾವ ರೀತಿಯಿಂದ ಒಂದು ಹೋರಾಟ ಮಾಡ್ತೀರಾ ಸರ್?
ಸರ್ ಬರಲಿ ಸರ್, ಬಂದು ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಎಲ್ಲ ಗಣ್ಯರ ಹತ್ರ ಬಂದು ಒಂದು ಕ್ಷಮೆಯನ್ನು ಯಾಚಿಸಲಿ ಅವರು. ಈಗ ಯಾರೋ ತಪ್ಪು ಮಾಡಿದಾಗ ಆ ತಪ್ಪನ್ನ ನಾವು ದೊಡ್ಡದು ಮಾಡೋದಲ್ಲ, ಏನೋ ಒಂದೊಂದು ಸತಿ ಆಗಿರುತ್ತೆ. ಇದು ಇದು ಎರಡನೇ ಸತಿ ಆಗ್ತಾ ಇರೋದು ಇವ್ರದ್ದು. ನಾವು ಒಂದು ಸತಿಗೆ ಯಾವುದೇ ರೀತಿ ಈ ರೀತಿ ನಾವು ಮಾತಾಡಿ ನಮ್ಮನ್ನು ನಾವೇನು ದೊಡ್ಡದಾಗಿ ಬಿಂಬನೆ ಮಾಡಿ ಮಾತಾಡ್ಕೊತಾ ಇಲ್ಲ ಇಲ್ಲಿ. ಇದು ಎರಡನೇ ಸತಿ ಮಾತಾಡಿರೋದು ಸಿ ಟಿ ರವಿ ಅವರು. ಬಂದು ಕ್ಷಮೆ ಕೇಳಲಿ, ಕ್ಷಮೆ ಕೇಳಿಬಿಟ್ಟು ನಾನು ನನ್ನಿಂದ ತಪ್ಪಾಗಿದೆ ಅಂತ ಕ್ಷಮೆ ಕೇಳಲಿ, ನಾವು ಸುಮ್ಮನೆ ಆಗ್ತೀವಿ. ಇಲ್ಲಾಂದರೆ ಇದು ದೊಡ್ಡ ಮಟ್ಟದಲ್ಲಿ, ರಾಜ್ಯದ ಮಟ್ಟದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ ವಿಧಾನಸೌಧದ ಮುಂದೆ.
ನಮ್ಮ ಎಲ್ಲ ಕುಲ ಬಾಂಧವರು ಈ ದಿನ ಇಲ್ಲಿ ಬಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ವಿಷಯ ಇಷ್ಟೇ, ಈಗ ತಾನೇ ನಮ್ಮ ರಾಜೇಂದ್ರ ಪ್ರಸಾದ್ ಬಾಬು ಅವರು ಹೇಳಿದಂತೆ ಸಿ ಟಿ ರವಿರವರು ಒಂದು ಎಮ್ ಎಲ್ ಸಿಯಾಗಿ ಸರ್ಕಾರದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೆದು ಯಾರೋ ಒಂದು ಜಾತಿಯನ್ನು ಕೇವಲವಾಗಿ ಬಿಂಬಿಸುವಂತೆ, ಅಂದರೆ ಅದನ್ನು ತುಚ್ಛವಾಗಿ ಕಾಣುವಂತೆ ಒಂದು ಜಾತಿ ಪದವನ್ನು ಬಳಸಿದ್ದಾರೆ. ಇದು ನಿಮ್ಮೆಲ್ರಿಗೂ ಗೊತ್ತಿರೋದು, ಕೆಲವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಇದು ಆಲ್ರೆಡಿ ನಿಷೇಧಿತ ಪದ. ಅಜಾಮ ಅನ್ನೋದು ನಾನು ಉಪಯೋಗಿಸ್ಬಾರ್ದು. ಅಜಾಮ ಅನ್ನೋ ಪದವನ್ನು ತೆಗೆದು ಹಾಕಿ ಗೆಜೆಟ್ಟಿಂದನೇ ತೆಗೆದಾಕಿ ಸವಿತಾ ಸಮಾಜ ಅಂತ ಮಾಡಿದ್ದಾರೆ ರಾಜ್ಯ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ. ಈ ನಿಷೇಧಿತ ಪದವನ್ನು ತಾವು ಯಾರೋ ದಾರಿಯಲ್ಲಿ ಹೋಗುವಂಥ ಏನೋ ಗೊತ್ತಿಲ್ಲದಿರೋ ಇರುವಂಥ ಅನಕ್ಷರಸ್ಥರಲ್ಲ, ಇಲ್ಲ ದಾರಿಯಲ್ಲಿ ಏನೋ ಕುಡುಕರಲ್ಲ, ನೀವು ಒಬ್ಬ ಎಮ್ ಎಲ್ ಸಿ ಆಗಿರುವಂತಹ ಸಿ ಟಿ ರವಿರವರು, ಇಡೀ ರಾಜ್ಯಕ್ಕೆಲ್ಲ ಕೇಂದ್ರಕ್ಕೂ ಗೊತ್ತಿರೋ ಅಂಥವ್ರು, ಹಿಂದುತ್ವವಾದಿಗಳು. ಆದರೆ ನೀವು ಮಾಡಿರುವಂಥ ಕೆಲಸ ಹೇಯ ಕೆಲಸ. ಯಾಕೆಂದರೆ ಒಂದು ಸಮಾಜ ಅಂದರೆ ಆ ಸಮಾಜದಲ್ಲಿ ಗೌರವಯುತವಾಗಿ ಕ್ಷೌರ ವೃತ್ತಿ ಮಾಡುವಂತಹವ್ರನ್ನ ನೀವು ಕೇವಲವಾಗಿ ಮಾತಾಡುವಂಥ ಪದವನ್ನು ನೀವು ಬಳಸ್ತಾ ಇದ್ದೀರಲ್ವ, ನಿಮಗೇನಾದರೂ ನೈತಿಕತೆ ಇದೆಯಾ? ನೀವು ಆ ಸ್ಥಾನಕ್ಕೆ ಅರ್ಹರ? ಯಾಕೆಂದರೆ ಇಡೀ ಭಾರತದಲ್ಲಿ ಗೊತ್ತು, ಇಡೀ ವಿಶ್ವಕ್ಕೆ ಗೊತ್ತು, ಏನು ಕುಲಕಸುಬು ಮಾಡ್ತಾ ಇರುವಂಥ ಕ್ಷೌರಿಕ ವೃತ್ತಿ ಅವರು ಸ್ವಾಭಿಮಾನದಿಂದ ತಮ್ಮ ಬದುಕನ್ನು ಕಟ್ಕೊಂಡಿರುವಂತಹ ಸವಿತಾ ಸಮಾಜದ ಕುಲಬಾಂಧವರು. ಅವ್ರನ್ನ ಪದೇ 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 ಹೀಯಾಳಿಸೋ ರೀತಿಯಲ್ಲಿ ಎಲ್ಲೇ ಹೋದರೂ ಯಾರನ್ನೇ ಆದರೂ ಬೈಬೇಕು ಅಂದರೆ ಆ ಪದವನ್ನು ಬಯ ಬಳಸೋದು ಯಾಕೆ? ಯಾಕೆಂದರೆ ನಮ್ಮ ಸಮಾಜ ಅತಿ ಹಿಂದುಳಿದ ವರ್ಗಗಳಲ್ಲಿ ಹಿಂದುಳಿದ ವರ್ಗ ಆದಂಥ ಸಮಾಜ. ಅದು ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಹಿಂದುಳಿದ ವರ್ಗದಲ್ಲಿ ನಮ್ಗೆ ಯಾರು ಮುಖ್ಯಮಂತ್ರಿಗಳಿಲ್ಲ, ಯಾರು ದೊಡ್ಡ ದೊಡ್ಡ ಎಮ್ ಎಲ್ ಎಗಳಿಲ್ಲ, ಎಮ್ ಎಲ್ ಸಿಗಳಿಲ್ಲ. ಆದರೂ ಸ್ವಾಭಿಮಾನದಿಂದ ತಾವು ನಮ್ಮ ಸಮಾಜ ಬದುಕನ್ನು ಕಟ್ಕೊಂಡಿರೋದು. ನೀವು ಇವತ್ತು ನಮಗೆ ಬಾಬು ಮಾತಾಡಬೇಕಾದ್ರೆ ಅವ್ರ ಕಣ್ಣಲ್ಲಿ ನೀರು ಬರೋ ಥರ ಆಗ್ತಿತ್ತು. ಯಾಕೆ ಅಂದರೆ ಅವರಿಗೆ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ, ಆ ಕುಲ ವೃತ್ತಿಯನ್ನು ಬದುಕಿಸ್ತಾ ಇದ್ದಾರೆ. ನಮ್ಮ ಸಮಾಜದ ಬಂಧುಗಳು ಬೆಳಗ್ಗೆಯಿಂದ ನಿನ್ನೆ ನಿನ್ನೆ ರಾತ್ರಿಯಿಂದ ಇಡೀ ಗ್ರೂಪ್ಗಳಲ್ಲಿ ಸಿ ಟಿ ರವಿಯವ್ರನ್ನ ಮಾತಾಡಿರೋದು ನೀವು ನೋಡಿಬಿಟ್ರೆ, ಸಿ ಟಿ ರವಿಯವರೇ, ನಿಮಗೆ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ನೀವು ಏನಾದರೂ ಗ್ರೂಪ್ಗಳಲ್ಲಿ ನಿಮ್ಮನ್ನು ಸೇರಿಸ್ಬಿಟ್ಟು ಆ ಮಾತುಗಳು ಕೇಳಿದರೆ ನೀವು ಇನ್ಯಾವತ್ತೂ ನಿಮ್ಮ ಜನ್ಮದಲ್ಲಿ ಆ ಮಾತುಗಳು ಬಳಸಬಾರ್ದು. ಯಾರನ್ನೇ ಆಗಲಿ, ಇಡೀ ನಮ್ಮ ದೇಶದಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲೇ ಯಾರಾದರೂ ಸರಿ ಈ ನಿಷೇಧಿತ ಪದವನ್ನು ತಾವು ಬಳಕೆ ಮಾಡಿದ್ದೇ ಆದರೆ ಉಗ್ರವಾದ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಪ್ರ ಪ್ರತಿಭಟನೆಗಳು ಪ್ರಾರಂಭ ಆಗಿದೆ, ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಪ್ರಾರಂಭ ಆಗಿದೆ. ಯಾಕೆಂದರೆ ಮೊದಲನೇದಾಗಿ ನಾವು ಕ್ಷಮಿಸಿದ್ವಿ, ಗ್ಯಾರಂಟಿಗಳ ಬಂದಾಗ ಅದು ನಿಷೇಧಿತ ಪದವನ್ನು ಬೋಳಿಸುವಂತಹ ಪದವನ್ನು ಬರೆದಿದ್ರು. ಅದು ಒಂದು ಒಂದು ಕ್ಷೌರಿಕ ವೃತ್ತಿ ಮಾಡೋರಿಗೆ ಒಂದು ಅವಮಾನ ರೀತಿಯಲ್ಲಿ ಆಗಿತ್ತು. ಈಗ ಮತ್ತೆ ಅದನ್ನೇ ರಿಪೀಟ್ ಮಾಡಿದ್ದೀರಲ್ಲ, ಯಾಕೆ ನಿಮಗೆ ಗೌರವ ಇಲ್ವಾ? ನೀವೇನು ಸಂವಿಧಾನದ ಅಡಿಯಲ್ಲಿ ಗೆದ್ದು, ಇಲ್ಲ ಸಂವಿಧಾನದ ಅಡಿ ಎಲೆಕ್ಷನ್ ನಿಂತು ಉನ್ನತ ಸ್ಥಾನಮಾನಗಳನ್ನು ಪಡೆದು ರಾಜಾರೋಷವಾಗಿ ಓಡಾಡ್ತಿಲ್ವಾ? ಮತ್ತು ನಿಮಗೆ ಯಾರು ಯಾರು ಕೊಟ್ಟರು ಈ ಒಂದು ಪದವನ್ನು ಬಳಕೆ ಮಾಡೋದಕ್ಕೆ? ಯಾಕೆ ನಿಷೇಧಿತ ಪದ ಅಂತ ಯಾರೂ ನಿಮ್ಗೆ ಹೇಳ್ಕೊಡ್ಲೇ ಇಲ್ವಾ? ಸವಿತಾ ಸಮಾಜ ಅನೇಕ ರೀತಿಯಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೀದೇ ಇದ್ದರೂ ಕೂಡ ಸ್ವಾಭಿಮಾನದಿಂದ ಕರ್ನಾಟಕದಲ್ಲಿ ಜೀವಿಸ್ತಾ ಇದ್ದೀವಿ ಸ್ವಾಮಿ. ನೀವೇನು ನಮಗೆ ಅನ್ನ ಕೊಡಿ, ಬಟ್ಟೆ ಕೊಡಿ, ಇಲ್ಲ ನಮಗೆ ಮಕ್ಕಳಿಗೆ ಏನಾದರೂ ಕೊಡಿ ಅಂತ ನಿಮ್ಮ ಹತ್ರ ಬಂದಿಲ್ಲ. ಕ್ಷೌರಿಕ ವೃತ್ತಿ ಮಾಡೋರನ್ನ ಆ ಪದ, ನಿಷೇಧಿತ ಪದವನ್ನು ನೀವು ಬಳಕೆ ಮಾಡಿದ್ದೇ ಆಗಿ ಮಾಡಿದ್ದೀರಾ. ಇದನ್ನು ಉಗ್ರವಾಗಿ ನಾವೆಲ್ಲ ಖಂಡಿಸ್ತೀವಿ. ಹೀಗೆ ತಾನೇ ಬಾಬು ಹೇಳಿದರು. ನನ್ನ ಫೋನ್ ನಂಬರ್ ತಗೊಂಡು ನಮ್ಮ ಯಜಮಾನ್ರ ಫೋನಿಂದ ಮಾಡಿದ್ವಿ. ಫೋನಲ್ಲಿ ಏನು ಹೇಳಿದ್ರು ಅಂದರೆ, ಇಲ್ಲ ಮಾಧ್ಯಮದವರು ತಿರುಚಿ ಹೇಳಿದ್ದಾರೆ, ನಾನು ಬರ್ತೀನಿ, ನಾನು ಬೆಳಗಾವಿಯಲ್ಲಿದ್ದೀನಿ, ಹನ್ನೆರಡುವರೆಗೆ ಬರ್ತೀನಿ, ಆದರೆ ನಾನು ಮಾತಾಡಿಲ್ಲ ಅಂದರೆ, ಮತ್ತೆ ಮಾತಾಡಿಲ್ಲ ಅಂದರೆ ಧೈರ್ಯವಾಗಿ ಬಂದು ಮೀಡಿಯಾದಲ್ಲಿ ಹೇಳಿ ಸ್ವಾಮಿ, ಇದು ನನ್ನ ಮಾತುಗಳಲ್ಲ, ಬೇರೆ ಯಾರೋ ತಿರ್ಚಿದ್ದಾರೆ ಅಂತೇಳಿ ಅದನ್ನೇ ನಾನು ಮಾತಾಡಿದೆ. ಈಗಾಗಲೇ ನಮ್ಮ ಸವಿತಾ ಸಮಾಜದ ಗ್ರೂಪ್ಗಳಲ್ಲಿ ಅನೇಕ ನೂರಾರು ಸಾವಿರಾರು ಗ್ರೂಪ್ಗಳಿದೆ, ಪ್ರತಿಯೊಬ್ಬರು ಮಾತಾಡ್ತಿದ್ದಾರೆ, ಅವ್ರಿಗೆ ನಿಮ್ಗೆ ಉತ್ತರ ಕೊಡೋಕ್ಕಾಗಲ್ಲ. ಆ ರೀತಿ ನಮ್ಮ ಸಮಾಜ ಹಿಂದುಳಿದ ವರ್ಗದೇ ಆಗಿರ್ಬೋದು, ರಾಜಕೀಯವಾಗಿ ಉನ್ನತ ಸ್ಥಾನಮಾನಗಳು ನೀವು ಕೊಡದೇನೂ ಇರ್ಬೋದು. ಯಾಕೆಂದರೆ ನೀವೆಲ್ಲ ದೊಡ್ಡ ದೊಡ್ಡ ಏನೋ ಶ್ರೀಮಂತ ಕುಟುಂಬಗಳಲ್ಲಿ ಜನಿಸಿರೋರಲ್ವ. ನಮ್ಮ ಸಮಾಜ ತುಂಬ ಬಡವ ಬಡತನದಲ್ಲಿ ಬೆಂದರೂ ಇದ್ದರೂ ಕೂಡ ಸ್ವಾಭಿಮಾನದಿಂದ ಬದುಕನ್ನು ಕಟ್ಟಿಕೊಂಡು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಕುಲ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ. ರಾಜ್ಯ ಮಟ್ಟದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಈ ದಿನಾನೇ ಈ ಕೂಡಲೇ ತಾವು ಮೀಡಿಯಾದಲ್ಲಿ ಬಂದು ತಾವು ಏನು ಮಾತಾಡಿದ್ದೀರೋ ಅದನ್ನು ಇಡೀ ರಾ ನಮ್ಮ ಕುಲ ಬಾಂಧವರ ಮುಖಾಂತರ ಕ್ಷಮೆಯಾಚನೆ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಆ ಒಂದು ಇದು ಒಂದು ಏನಂತೀರ, ನಾನು ಹೇಳ ಮನವಿ ಅಂತ ಹೇಳ್ತಾ ಇಲ್ಲ, ಇದು ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದೀನಿ. ಈ ಪದವನ್ನು ಯಾರೇ ಬಳಸಿದ್ರು ಉಗ್ರವಾದಂತಹ ಶಿಕ್ಷೆಗೆ ಒಳಪಡಬೇಕು. ಯಾಕೆ ಎಸ್ ಸಿ ಎಸ್ ಟಿ ಅವ್ರಿಗೆ ಏನಾದರೂ ಒಂದು ಮಾತಾಡಿದ ತಕ್ಷಣ ಜೈಲಲ್ಲಿ ಹಾಕ್ತಿರಲ್ವಾ? ಇದು ನಮ್ಮ ಸ್ವಾಭಿಮಾನದಿಂದ ಬದುಕ್ತಾ ಇರುವಂಥ ಒಂದು ಕ್ಷೌರಿಕ ವೃತ್ತಿಯನ್ನು ಮಾಡ್ತಾ ಇರುವಂತಹ ಒಂದು ಕುಟುಂಬಗಳಿಗೆ ಅವ್ರು ಅವಮಾನ ಮಾಡ್ದಂಗೆ ಆಗಲ್ವಾ? ರಾಜ್ಯ ಸರ್ಕಾರ ನಿಷೇಧಿತ ಪದವಂತ ಹೇಳಿದ ಮೇಲೂ ಕೂಡ ಪದೇ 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 ನಿಮ್ಮ ಅವಮಾನ ಮಾಡ್ತಾ ಇರೋದು ಯಾವ ನ್ಯಾಯ? ಇದೇನು ದಾರಿಯಲ್ಲಿ ಎಲ್ಲರೂ ರೂಢಿ ಅಂತ ಹಾಕ್ತಾ ಇದ್ದಾರೆ ಗ್ರೂಪಲ್ಲಿ ಕೆಲವರು ನಮ್ಮ ತಾಲೂಕಿನವರೇ, ರೂಢಿ ಪದ ಅದು ಬಂದುಬಿಟ್ಟಿದೆ, ನೀವು ಯಾರು ಅಂದಿಲ್ವ ಅಂತ ಅವ್ರಿಗೆ ಗೊತ್ತಿಲ್ಲ. ಸ್ವಾಮಿ, ಈ ಕ ಈ ಮೂಲಕ ಹೇಳ್ತಾ ಇದ್ದೀನಿ, ಇದು ನಿಷೇಧಿತ ಪದ. ಆಲ್ರೆಡಿ ನಿಮ್ಮನ್ನು ನಾನು ಒದ್ದು ಒಳಗಡೆ ಹಾಕ್ಸೋದಕ್ಕೆ ನನಗೆ ತಾಕತ್ತಿದೆ, ಅದು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ ನಿಷೇಧಿತ ಪದ ಯಾವುದೇ ರೀತಿಯಲ್ಲಿ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಸ ಸಿದ್ದರಾಮಯ್ಯ ಸರ್, ನೀವು ಹಿಂದುಳಿದ ವರ್ಗದಿಂದ ಬಂದಿರೋ ಅಂಥವ್ರು ಪದೇ ಪದೇ ಹೇಳ್ತಾ ಇದ್ದೀರಾ, ನಾನು ಬುಡ ತಳಮಟ್ಟದಿಂದ ಬಂದಿರೋರು, ಅನ್ನ ಅನ್ನ ಕೊಟ್ಟಿರೋ ಭಾಗ್ಯ ಅನ್ನದಾತರು ನೀವು, ಯಾಕೆಂದರೆ ಅನ್ನ ಇಲ್ಲದೆ ಇರೋ ಮನೆಗಳಿಗೆ ಅನ್ನ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀರಾ. ಅದೇ ರೀತಿ ನಮ್ಮ ಸಮಾಜ ಗೌರವಯುತವಾಗಿ ಬದುಕ್ತಾ ಇರುವಂತಹ ಕ್ಷೌರಿಕ ವೃತ್ತಿಯನ್ನು ಮಾಡ್ತಾ ಕಲಾವಿದ ಕಲಾವಿದರಾಗಿ ನಾದಸ್ವರ, ಡೋಲು ಮತ್ತು ಅನೇಕ ವಿವಿಧ ಕಸುಬುಗಳನ್ನು ಮಾಡ್ತಾ ಜೀವನ ಮಾಡ್ತಾ ಇರೋದು. ಅಂತಹ ಒಂದು ಸ್ವಾಭಿಮಾನದಿಂದ ಬರ್ ಮಾಡ್ತಾ ಇರೋ ಕ್ಷೌರಿಕ ವೃತ್ತಿಯನ್ನು ನೀವು ಅವಹೇಳನಕಾರಿ ಮಾತುಗಳಾಗಿ ಇಲ್ಲ ಬೈಯೋದಕ್ಕಾಗಲಿ ಉಪಯೋಗಿಸಿದ್ದೀರಾ ಅಂದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ವಿಧಾನಸೌಧದ ಮುಂದೆ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವ್ರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ ಮತ್ತು ಎಲ್ಲ ಸಚಿವ ಸಂಪುಟದ ಮಂತ್ರಿಗಳಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ ಮತ್ತು ಆಗ್ರಹಿಸ್ತಾ ಇದ್ದೀನಿ, ಈ ಕೂಡಲೇ ಈ ನಿಷೇಧಿತ ಪದವನ್ನು ಯಾರೇ ಮಾತಾಡಿದ್ರು ಅವರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು ಅಂತ ಈ ಮೂಲಕ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ರಾಜ್ಯದ ನಾಯಕರುಗಳು ಎಲ್ಲ ಒಟ್ಟಾಗಿ ಪ್ರತಿಭಟನೆ ಮಾಡೋದಕ್ಕೆ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳ ಪ್ರತಿಭಟನೆಯನ್ನು ಮಾಡ್ತೀವಿ. ಈ ದಿನನೇ ಕೂಡಲೇ ನೀವು ಬಂದು ಕ್ಷಮಾಪಣೆ ಕೇಳಬೇಕು ಮತ್ತು ಮುಂದಿನ ದಿನಗಳಲ್ಲಿ ಯಾರೂ ಈ ಪದವನ್ನು ಬಳಸಬಾರ್ದು ಅಂತ ಈ ಮೂಲಕ ಕೇಳ್ಕೊಳ್ತಾ.
ಏನು ಈ ಒಂದು ಕೆಟ್ಟ ಪದವನ್ನು ಸಿ ಟಿ ರವಿಯವರು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವರು, ಅವರು ಕೇಂದ್ರ ಮಟ್ಟದಲ್ಲಿಯೂ ಸಹ ಅವರು ಕೆಲಸ ಮಾಡಿದ್ದಾರೆ. ಈ ಪದ ಅವರು ಉಪಯೋಗಿಸಬಾರ್ದಾಗಿತ್ತು, ಇದು ಎರಡನೇ ಸಲ ಉಪಯೋಗಿಸಿದ್ದಾರೆ, ಇದು ತಪ್ಪು. ಹಾಗಾಗಿ ಅವರು ತಕ್ಷಣ ನಮ್ಮ ಸವಿತಾ ಸಮಾಜದವರಿಗೆ ರಾಜ್ಯದಲ್ಲಿ ಕ್ಷಮೆ ಯಾಚನೆ ಮಾಡಬೇಕು ಅಂತ ನಾನು ಅವರಲ್ಲಿ ಹೇಳ್ತಾ ಇದ್ದೇನೆ. ನೋಡಿ, ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಮಾಡಿದ್ದಾರೆ. ಅಲ್ಲಿ ನಾಯಿ ಬ್ರಾಹ್ಮಣ ನಮ್ಮ ಸಮಾಜದವರು ಜಾತಿ ಹೆಸರು ಏನಾದರೂ ಎತ್ತಿದ್ರೆ ಆರು ತಿಂಗಳು ಅಟ್ರಾಸಿಟಿ ಕೇಸ್ ಬುಕ್ ಆಗುತ್ತೆ ಇಮಿಡಿಯೇಟ್ಲಿ ಆಂಧ್ರದಲ್ಲಿ. ಆ ಥರ ನಮ್ಮ ರಾಜ್ಯದಲ್ಲಿ ಇದುವರೆಗೂ ಯಾವ ಮುಖ್ಯಮಂತ್ರಿ ಯಾರೂ ಆ ಅಟ್ರಾಸಿಟಿ ಕೇಸ್ ಆರು ತಿಂಗಳು ಜೈಲು ಅಂತ ಇನ್ನೂ ಘೋಷಣೆ ಆಗಿಲ್ಲ. ಅದು ಪದ ತೆಗಿಬೇಕು ಅಂತ ಮಾಡಿದ್ದಾರೆ ಅಷ್ಟೇ ಸರ್ಕಾರದಲ್ಲಿ, ಆದರೆ ಶಿಕ್ಷೆ ಅಂತ ಇನ್ನೂ ಯಾರೂ ಘೋಷಣೆ ಮಾಡಿಲ್ಲ. ಇದರಿಂದ ಜಮೀರ್ ಅಹ್ಮದ್ ಅವರು ಸಹ ನಮ್ಮ ಜಾತಿ ಬಗ್ಗೆ ಮಾತಾಡಿದರು, ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಇದಕ್ಕೆ ರಾಜಕಾರಣ B J P, J D S, Congress ಅಂತ ಬರೋದಿಲ್ಲ. ಜಾತಿ ಅಂತ ಬಂದಾಗ ನಾವೆಲ್ಲ ಜಾತಿ ಸಮುದಾಯದ ಬಗ್ಗೆ ನಾವು ನಿಂತ್ಕೊತೀವಿ, ಜಾತಿ ಬಗ್ಗೆ ನಾವು ಹೋರಾಟ ಮಾಡ್ತೇವೆ. ನೋಡಿ, ಈಗ ಅನೇಕ ರಾಜ್ಯದಲ್ಲಿ ಹೋರಾಟಗಳು ನಡೀತಾ ಇದೆ, ಗ್ರೂಪ್ಗಳಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರು ಮಾತಾಡಿರೋದು ಸರಿ ಇಲ್ಲ ಅಂತ, ಯಾರು ತಪ್ಪು ಮಾಡಿದ್ರು ತಪ್ಪು ತಪ್ಪೇ. ಹಾಗಾಗಿ ಅವರು ತಕ್ಷಣ ಕ್ಷಮೆ ಕೇಳಬೇಕು ಅಂತ ನಾನು ಅವರಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಬೆಳಿಗ್ಗೆ ಎದ್ದರೆ ನಾವು ಸಿ ಟಿ ರವಿಯವ್ರಿಗೆ ಶೇವಿಂಗ್ ಕಟಿಂಗ್ ಮಾಡೋದು ನಮ್ಮವರೇ, ಅವ್ರ ಮನೆಯಲ್ಲಿ ಮಂಗಳವಾದ್ಯ ನುಡಿಸೋರು ನಮ್ಮವರೇ, ದೇವಸ್ಥಾನದಲ್ಲಿ ನುಡಿಸೋರು ನಾವೇ. ಅವ್ರು ಕೊಟ್ಟಷ್ಟು ಕಾಸು ಇಸ್ಕೊಂಡು ನಾವು ಸೇವೆ ಮಾಡ್ತೀವಿ. ನಾನು ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ನಾನು ಮಂಗಳವಾದ್ಯ ನುಡಿಸ್ತಾ ಇದ್ದೀನಿ. ಎಲ್ಲ ಜಾತಿ ಸಮುದಾಯದವ್ರಿಗೂ ಸೇವೆ ಮಾಡ್ತಾಯಿದ್ದೀನಿ, ಅವ್ರು ಎಷ್ಟೇ ಕೊಡಲಿ.
ಆಗ ಆಗಿರೋವಾಗ ನಾವು ಎಲ್ಲರೂ ನಾವು ನಂಬಿ ಒಂದು ವಿಶ್ವಾಸದಲ್ಲಿ ಒಂದು ನಾವು ಅವ್ರ ಮನೆ ತಂದವರು ಅಂತ ನಾವು ಸೇವೆ ಮಾಡ್ತೀವಿ. ಇಲ್ಲಿರೋ ಕಲಾವಿದರಾಗಿರ್ಬೋದು, ಕ್ಷೌರಿಕರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಮಾಡ್ತಾಯಿದ್ದೀವಿ. ಆಗಿರೋವಾಗ ಅವರು ದೊಡ್ಡ ಮನುಷ್ಯರು, ಇವರೇ ಅಲ್ಲ, ಸಿ ಟಿ ರವಿಯವರಲ್ಲ, ಇನ್ನೊಬ್ಬರಲ್ಲ, ಪ್ರತಿಯೊಬ್ಬರು ರಾಜಕಾರಣಿಗಳು ಬಂದಾಗ ಬಾಯಿ ತಪ್ಪಿ ಈ ಥರ ಹೇಳಿಕೆ ಕೊಡ್ತಾ ಇದ್ದಾರೆ. ಲಾಸ್ಟಲ್ಲಿ ಮಾಧ್ಯಮಗಳ ಮುಂದೆ ತಪ್ಪಾಯಿತು ಅಂತ ಕೇಳ್ತಾ ಇದ್ದಾರೆ. ಇದು ಭಾಳ ನೋವಾಗುತ್ತೆ ಸರ್, ನಮ್ಮ ಸಮಾಜದವ್ರಿಗೆ ಈ ಪದ ಕೇಳೋದಕ್ಕೆ ಅಜಾಮ ಅಂತ ಭಾಳ ನೋವಾಗುತ್ತೆ. ಏನಕ್ಕೆ ನಾವು ಈ ಜಾತಿನಲ್ಲಿ ಹುಟ್ಟಿದು ಅಂತ ಒಂದೊಂದ್ಕಿಂತ ಭಾಳ ನೋವಾಗುತ್ತೆ. ಹಾಗಾಗಿ ದಯವಿಟ್ಟು ಸರ್ಕಾರನೂ ಅಷ್ಟೇ ಇದ್ರ ಬಗ್ಗೆ ಕ್ರಮ ತಗೊಬೇಕು, ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು. ಯಾರೇ ಹೇಳಲಿ, ಅದು ಯಾವ ಪಾರ್ಟಿ ಆಗಲಿ ಯಾರೇ ಆಗಲಿ, ನಾವು ಯಾರ ಜಾತಿ ಎಂದು ನಾವು ಎತ್ತೋದಿಲ್ಲ, ಗೌರವಿಸ್ತೀವಿ, ಪ್ರೀತಿಸ್ತೀವಿ, ಸಾರ್ ಅಂತೀವಿ, ಅಣ್ಣ ಅಂತೀವಿ, ಸ್ವಾಮಿ ಅಂತೀವಿ. ನಮ್ಮನ್ನು ಯಾಕೆ ಗೌರವಿಸಿದ ಗೌರವ ಕೊಡೋದಿಲ್ಲ, ನಮ್ಗೆ ಯಾಕೆ ಮರ್ಯಾದೆ ಕೊಡೋದಿಲ್ಲ? ಎಲ್ಲ ಸಮುದಾಯಗಳಿಗೂ ನಾನು ಹೇಳೋದಿಷ್ಟೇ, ನಮ್ಗೆ ಯಾಕೆ ಪ್ರೀತಿ ಕೊಡೋದಿಲ್ಲ, ವಿಶ್ವಾಸ ಕೊಡೋದಿಲ್ಲ? ಹಾಗಾಗಿ ದಯವಿಟ್ಟು ನಮ್ಮನ್ನು ಗುರುತಿಸಿ, ನಮ್ಮನ್ನು ನಿಮ್ಮಂತೆ ಕಾಣಿ ಅಂತ.
ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿನ ಮಾಡ್ಕೊತಾ ಇದ್ದೇನೆ. ಏನಂದರೆ, ಈ ನಿಷೇಧ ಪದವನ್ನು ಬಳಸಿದವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು. ಯಾಕೆ ಅಂದರೆ ನಾವು ಇದನ್ನು ಎಷ್ಟೋ ಸತಿ ಮನವಿ ಕೊಟ್ಟಿದ್ದೀವಿ ಸಿದ್ದರಾಮಯ್ಯನವ್ರಿಗೆ. ಮನವಿ ಕೊಟ್ಟಾಗ ಮಾಡ್ತೀವಿ ಅಂತಾನೂ ಪೇಪರಲ್ಲಿ ಸ್ಟೇಟ್ಮೆಂಟು ಬಂದಿತ್ತು, ಅದಿನ್ನೂ ಜಾರಿ ತರಲಿಲ್ಲ. ಈ ಸತಿ ಆದರೂ ಮೀಟಿಂಗಲ್ಲಿ ಮಾತಾಡಿ ಇದನ್ನ ಒಂದು ನಿಷೇಧ ಪದವನ್ನು ಯಾರು ಬಳಸ್ತಾರೋ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋ ಒಂದು ಇದನ್ನ ಸರ್ಕಾರ ತರಬೇಕು ಅನ್ನೋದು ನಮ್ಮ ಮನವಿ. ಇಡೀ ರಾಜ್ಯ ಸವಿತಾ ಸಮಾಜದ ವತಿಯಿಂದ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ ಸಿದ್ದರಾಮಯ್ಯನವರಲ್ಲಿ.
ಈಗ ಬಾಬು ಹೇಳ್ದಂಗೆ, ನಾವೆಲ್ಲರೂ ನಮ್ಮ ಕುಲ ಬಾಂಧವರೆಲ್ಲ ಹೇಳ್ದಂಗೆ, ಈಗ ಮಾನ್ಯ ನಮ್ಮ ತಾಲೂಕಿನ ಘನತಾಯುತ ಶಾಸಕರಾದಂಥ ಶಿವಣ್ಣನವ್ರಿಗೂ ಕೂಡ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಈ ಕೂಡಲೇ ವಿಧಾನಸಭೆಯಲ್ಲಿ ಅವರು ತ ಈ ಒಂದು ಜಾತಿ ನಿಂದನೆ ಪದವನ್ನು ಜ ಹೇಗೆ ನಿಷೇಧಿತ ಪದವಾಗಿ ಮಾಡಿದ್ದಾರೋ ಹಾಗೆ ಮುಂದಿನ ದಿನಗಳಲ್ಲಿ ಈ ಪದವನ್ನು ಬಳಕೆ ಮಾಡೋರಿಗೆ ಕಠಿಣವಾದ ಕಾನೂನು ಶಿಕ್ಷೆ ಆಗಬೇಕು ಅಂತೇಳಿ ನಾವು ಕಾನೂನು ತರಬೇಕು ಅಂತ ಮನವಿಯನ್ನು ಸಲ್ಲಿಸಲಿದ್ದೇವೆ ಶಾಸಕರಿಗೆ. ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಲ್ಲಿಸ್ತೀವಿ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಸಲ್ಲಿಸ್ತೀವಿ. ಯಾಕೆಂದರೆ ಇದು ಪದೇ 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 ನಮ್ಮ ಒಂದು ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನೋವನ್ನುಂಟು ಮಾಡೋದಾಗಿದೆ. ನಾವು ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸರ್ಕಾರದ ಪ್ರತಿನಿಧಿಗಳಿಗೆ ಮನವಿಯನ್ನು ಸಲ್ಲಿಸಿ ಈ ಉಗ್ರವಾದಂಥ ಶಿಕ್ಷೆ ಆಗಬೇಕು, ಪದ ನಿಷೇಧ ಆಗಲೇಬೇಕು ಅಂತ ಈ ಸಾರಿ ಪಣ ತೊಟ್ಟಿದ್ದೀವಿ ಅಂತ ಈ ಮೂಲಕ ಹೇಳ್ತೀವಿ.